ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಶುಭೋದಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ, ಬೆಳಗ್ಗೆ ಇವತ್ತು ತಿಂಡಿನ ಮಾಡ್ತಾಯಿದ್ದೀನಿ. ಎಲ್ಲ ಕೆಲಸಗಳು ಮುಗ್ದಿದೆ ಅಂತ ಹೇಳೋಕ್ಕಾಗಲ್ಲ, ಎಲ್ಲ ಅರ್ಧ ಅರ್ಧ ಆಗಿದೆ. ಯಾಕಂದರೆ ನಾಳೆ ಹಬ್ಬ ಇರೋದ್ರಿಂದ ರಾತ್ರಿವರೆಗೂ ಎಲ್ಲ ಕೆಲಸಗಳು, ಇನ್ನೂ ಒಂದು ಸ್ವಲ್ಪ ಉಳಿದಿರೋ ಕೆಲಸಗಳೆಲ್ಲ ಮುಗಿಸ್ಕೋಬೇಕು. ಒಂದು ಬಾಣಲಿ ಇಟ್ಕೊಂಡಿದ್ದೀನಿ, ರವೆ ಇಡ್ಲಿ ಮಾಡೋಣ ಅಂತ. ಇವತ್ತು ಹೇಗೆ ರವೆ ಇಡ್ಲಿನ ನಾನು ಮಾಡ್ತೀನಿ ಅಂತ ಹೇಳಿ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ. ಒಂದು ಬಾಣಲಿ ಇಟ್ಕೊಂಡಿದ್ದೀನಿ, ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ನೋಡಿ, ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಲ್ಲ, ಈಗ ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತೀನಿ. ತುಪ್ಪ ಹಾಕ್ಕೊಂಡ್ರೆ ತುಂಬಾ ಟೇಸ್ಟ್ ಬರುತ್ತೆ ರವೆ ಇಡ್ಲಿ. ಇವಾಗ ನಾನು ಇದಕ್ಕೆ ಒಂದು ಸ್ಪೂನಷ್ಟು ಜೀರಿಗೆನ ಹಾಕ್ಕೊಳ್ತೀನಿ. ಸಾಸಿವೆನೂ ಹಾಕ್ಕೊಳ್ಬೋದು, ಆದರೆ ಸಾಸಿವೆ ಹಾಕ್ತಾಯಿಲ್ಲ. ನಮ್ಮ ಮನೇಲಿ ಒಬ್ರಿಗೆ ಸಾಸಿವೆ ಹಾಕೋಂಗಿಲ್ಲ, ಜೀರಿಗೆನೂ ಹಾಕೋಂಗಿಲ್ಲ, ಕೇಳ್ಬಿಟ್ಟು ಹಾಕಿದ್ದೀನಿ. ತುಂಬ ಟೇಸ್ಟ್ ಬರುತ್ತೆ. ಇವಾಗ ನೋಡಿ, ಅರ್ಧ kg ನಾನು ರವೆನ ತಗೊಂಡಿದ್ದೀನಿ, ಮೀಡಿಯಮ್ ರವೆ ತಗೊಂಡಿದ್ದೀನಿ. ಇವಾಗ ಇದನ್ನು ಇದಕ್ಕೆ ಹಾಕ್ಕೊಳ್ತೀನಿ. ಇದನ್ನು ಕೆಂಪಗೆ ಆಗೋವರೆಗೂ ಹುರ್ಕೊಳ್ಳೋದು ಬೇಡ, ಸ್ವಲ್ಪ ಬೆಚ್ಚಗಾಗಬೇಕಿದೆ ಇಷ್ಟೇ. ಎಲ್ಲ ಬಿಡಿ ಬಿಡಿ ಆಗುತ್ತೆ ಎಣ್ಣೆ ಮತ್ತು ತುಪ್ಪನ ಹೀರ್ಕೊಂಡು ರವೆ. ಮೀಡಿಯಮಲ್ಲಿ ಇಟ್ಕೋಬಾರ್ದು, ಸಿಮ್ಮಲ್ಲಿ ಇಟ್ಕೊಂಡು ಹುರ್ಕೊಳ್ಬೇಕು. ಇವಾಗ ಇದನ್ನೆಲ್ಲ ಹುರ್ಕೊಳ್ತೀನಿ ಚೆನ್ನಾಗಿ. ಇವಾಗ ನೋಡಿ, ಎಷ್ಟು ಹುರ್ಕೊಂಡಿದ್ದೀನಿ, ಸಾಕು. ನೋಡಿ, ಸುಡ್ತಾ ಇರಬೇಕು, ಸುಡ್ತಾ ಇದೆ. ಅಷ್ಟು ಹುರಿದ್ರೆ ಸಾಕು, ಇನ್ನೂ ಹುರಿಯೋದು ಬೇಡ. ಇವಾಗ ಇದನ್ನು ಸ್ಟವ್ನ ಆಫ್ ಮಾಡ್ಕೊಂಬಿಡ್ತೀನಿ. ಇವಾಗ ಇದು ತಣ್ಣಗಾಗಬೇಕು, ಸ್ವಲ್ಪನೂ ಬೆಚ್ಚ ಕೂಡ ಇರಬಾರ್ದು. ಆ ರೀತಿ ತಣ್ಣಗಾದ್ಮೇಲೆ ಇದಕ್ಕೆ ಮೊಸರನ್ನು ಬಳಸ್ಕೊಳ್ಳೋಣ. ಬನ್ನಿ, ಯಾವ ರೀತಿ ಮಾಡಬೇಕು ಅಂತ ಹೇಳಿ ನಾನು ತೋರಿಸ್ತೀನಿ. ನೋಡಿ, ಚೆನ್ನಾಗಿ ಆರ್ಕೊಂಡಿದೆ, ತಣ್ಣಗಾಗಿದೆ ಇವಾಗ ಇದು. ಇವಾಗ ನಾನು ಇದಕ್ಕೆ ಮೊಸರನ್ನು ಮಿಕ್ಸ್ ಮಾಡ್ತೀನಿ. ಮೊಸರು ಅಂದರೆ ಅದಕ್ಕೆ ನೀರು ಹಾಕ್ತೀನಿ, ಮಜ್ಜಿಗೆ ಮಾಡಿಕೊಂಡು ಇದಕ್ಕೆ ಸೇರಿಸ್ಕೊಳ್ಳೋಣ. ನೋಡಿ, ಮೊಸರು ತೊಗೊಂಡಿದ್ದೀನಿ. ಇವಾಗ ಇದನ್ನು ಕಡಿದು ರೆಡಿ ಮಾಡ್ಕೊಳ್ತೀನಿ, ಮಜ್ಜಿಗೆ ಮಾಡ್ಕೊಳ್ತೀನಿ ಇದನ್ನು.
ನೋಡಿ, ಒಂದು ಗ್ಲಾಸಷ್ಟು ನಾನು ಗಟ್ಟಿ ಮೊಸರು ತೊಗೊಂಡಿದ್ದೀನಿ. ಅರ್ಧ ಕೆಜಿ ರವೆಗೆ ಒಂದು ಗ್ಲಾಸ್ ಗಟ್ಟಿ ಮೊಸರು ತೊಗೊಂಡು ಇದಕ್ಕೆ ನಾನು ಒಂದು ಗ್ಲಾಸ್ ಆಗುವಷ್ಟು ನೀರನ್ನು ಮಿಕ್ಸ್ ಮಾಡ್ತೀನಿ. ನೋಡಿ, ಎಷ್ಟು ಮೊಸರು ತೊಗೊಂಡಿದ್ದೆ ನಾನು ಅಷ್ಟು ನೀರನ್ನು ಇದಕ್ಕೆ ಹಾಕ್ಕೊಳ್ತೀನಿ. ಈಗ ನಾನು ಇನ್ನೂ ರವೆಗೆ ಮೊಸರನ್ನು ಹಾಕಿಲ್ಲ, ಹಾಗೆ ಇದೆ. ಮೊದಲು ಏನು ಮಾಡಬೇಕಂತಂದರೆ ಫಸ್ಟು ನೀರನ್ನು ಇಟ್ಕೊಂಡು ಉರಿನ ಸಿಮ್ಮಲ್ಲಿ ಇಡಬೇಕು. ನೀರು ಬಿಸಿ ಆಗ್ತಾ ಇರಬೇಕು. ನೋಡಿ, ಈ ಥರದ್ದೊಂದು ಪ್ಲೇಟನ್ನು ನಾನು ಹಿಂಗೆ ಇಟ್ಕೊಳ್ತಾ ಇದ್ದೀನಿ. ಇದ್ರ ಮೇಲೆ ಇಡ್ಲಿದನ್ನು ಜೋಡಿಸ್ತೀನಿ. ಇವಾಗ ಇಡ್ಲಿ ಪಾತ್ರೆಗೆ ನೋಡಿ, ಪ್ಲೇಟಿಗೆ ನಾನು ಎಣ್ಣೆಯನ್ನು ಹಚ್ಕೊಂಡ್ಬಿಡ್ತೀನಿ. ಫಸ್ಟು ಇಷ್ಟೆಲ್ಲ ರೆಡಿ ಇರಬೇಕು. ನಾವು ರವೆಗೆ ಮೊಸರು ಹಾಕ್ಕೊಳ್ಳೋದಕ್ಕಿಂತ ಮೊದಲು ಫುಲ್ ರೆಡಿ ಇರಬೇಕು. ಯಾಕಂದರೆ ಅದನ್ನು ತುಂಬ ನೆನೆಸೋ ಹಾಗಿಲ್ಲ. ಮೊಸರು ಹಾಕಿದ್ಮೇಲೆ ತುಂಬಾ ನೆನೆಸೋ ಹಾಗಿಲ್ಲ. ಒಂದು 5 ನಿಮಿಷ ನೆನ್ಕೊಂಬಿಡುತ್ತೆ, ಗೊತ್ತಾಗಲ್ಲ. ನೀವು ಅದನ್ನು ಮಾಡಿಕೊಂಡು ಎಲ್ಲ ರೆಡಿ ಮಾಡಿದ್ಮೇಲೆ ಇಷ್ಟು ಮಾಡ್ಕೊಳ್ತೀನಿ ಅಂತ ಅಂದರೆ ರವೆ ಏನಾಗುತ್ತೆ, ಫುಲ್ ನೆಂದೋಗುತ್ತೆ, ಇಡ್ಲಿ ಚೆನ್ನಾಗಿ ಬರಲ್ಲ. ಅದಕ್ಕೆ ನಾನೇನು ಮಾಡ್ತೀನಿ, ಫಸ್ಟ್ ಇದನ್ನೆಲ್ಲ ರೆಡಿ ಮಾಡ್ಕೊಳ್ತೀನಿ. ಇದನ್ನೆಲ್ಲ ರೆಡಿ ಮಾಡಿಕೊಂಡು ಆಮೇಲಿಂದ ಏನು ಕೆಲಸ ಇರಬಾರ್ದು, ಇದೇನು ಮಾಡ್ಕೊಳ್ಳೋಂಗೆ ಇರಬಾರ್ದು. ಇದಕ್ಕೆ ಸ್ವಲ್ಪ ಚೆನ್ನಾಗಿ ಎಣ್ಣೆನ ಹಚ್ಕೊಳ್ಬೇಕು, ನೀಟಾಗಿ ಇಡ್ಲಿ ತೆಗಿಯೋದಕ್ಕೆ ಅನುಕೂಲ ಆಗುತ್ತೆ ಅಂತ. ತುಪ್ಪ ಬೇಕಾದರೂ ಹಾಕೋಬೋದು ನೀವು, ಎಣ್ಣೆ ಬೇಕಾದರೂ ಹಾಕ್ಕೊಳ್ಬೋದು. ಇದಕ್ಕೆ ಇನ್ನೂ ಎಲ್ಲ ಸಾಮಾನೆಲ್ಲ ಹಾಕ್ತಾರೆ, ಆದರೆ ನಾನೇನು ಹಾಕಿಲ್ಲ. ಏಕೆಂದರೆ ನಮ್ಮನೇಲಿ ಹಾಕಿದ್ರೆ ಕೆಲವ್ರಿಗೆ ಇಷ್ಟ ಆಗಲ್ಲ. ಇನ್ನು ಕ್ಯಾರೆಟ್ ತುರಿ ಎಲ್ಲ ಹಾಕ್ಕೊಳ್ಬೋದು ಇದಕ್ಕೆ ಬೇಕಾದರೆ ನೀವು. ನೋಡಿ, ಸ್ವಲ್ಪ ಉಪ್ಪನ್ನು, ಪುಡಿ ಉಪ್ಪನ್ನು ನಾನು ಸೇರಿಸ್ಕೊಳ್ತೀನಿ. ಒಂದು ಸ್ಪೂನ್ ಆದರೆ ಸಾಕು ಇದಕ್ಕೆ. ಇವಾಗ ನೋಡಿ, ಇದಕ್ಕೆ ನಾನು ಮೊಸರನ್ನ ಹಾಕ್ಕೊಳ್ತಾ ಇದ್ದೀನಿ, ಮಜ್ಜಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದರಲ್ಲಿ ಅರ್ಧ ಹಾಕ್ತೀನಿ. ಚೆನ್ನಾಗಿ ಇದನ್ನು ಕಲಿಸ್ಕೋಬೇಕು. ನೋಡಿ ಅಳತೆ ಹೇಗೆ ಅಂತ. ಇವಾಗ ಇಷ್ಟು ಹಾಕ್ಕೊಂಬಿಡ್ತೀನಿ ನಾನು. 2 ಗ್ಲಾಸ್ ಅಷ್ಟು ನಾನು ರೆಡಿ ಮಾಡ್ಕೊಂಡಿದ್ದೆ. ನೋಡಿ, ಈ ಥರ ಕಲಿಸ್ಕೊಂಡಿದ್ದೀನಿ. ಇದನ್ನು ಒಂದು 2-3 ನಿಮಿಷ ಅಷ್ಟು ಬಿಡ್ತೀನಿ ನಾನು. ಬಿಟ್ಬಿಟ್ಟು ಇನ್ನೊಂದು ಸ್ಪೂನು ನೀರು ಬೇಕು ಅಂತ ಅನಿಸುತ್ತೆ, ಆವಾಗ ನೀರು ಹಾಕ್ಕೊಳ್ಳೋಣ. ಇವಾಗ ನೋಡಿ, ಇದು ಗಟ್ಟಿಯಾಗಿದೆ. ಒಂದು 2-3 ನಿಮಿಷ ಬಿಟ್ಟಿರೋದಕ್ಕೆ ನಾನು ಇದಕ್ಕೆ ಒಂದು ಚುಟ್ಕಿಯಷ್ಟು ಸೋಡಾ ಪುಡಿನ ಹಾಕ್ಕೊಂಡಿದ್ದೀನಿ. ಸೋಡಾ ಪುಡಿಗೆ ನೋಡಿ ಸ್ವಲ್ಪ ಈ ಥರ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ಇವಾಗ ನಾನು ಚೆನ್ನಾಗಿ ಕಲಿಸ್ಕೊಳ್ತೀನಿ. ನೋಡಿ, ಇವಾಗ ಈ ಅದಕ್ಕೆ ಇಡ್ಲಿ ಹಿಟ್ಟು ಇರಬೇಕು. ಇವಾಗ ಇದನ್ನು ನಾನು ಪಾತ್ರೆಗಳಿಗೆಲ್ಲ ಹಾಕ್ಕೊಳ್ತೀನಿ. ಬನ್ನಿ ಇಡ್ಲಿ ಪ್ಲೇಟ್ಗೆ.
ಸೋಡಾ ಹಾಕಿದ್ಮೇಲೆ ತುಂಬಾ ಕಲಸೋವಂಥದ್ದೇನು ಬೇಡ. ಸೌಟು ತುಂಬ ಚಿಕ್ಕ ತಗೊಂಡು ಹಾಕಬೇಕು, ಅದಕ್ಕೆ ಜಾಸ್ತಿ ಹಾಕೋಂಗಿಲ್ಲ. ಇವಾಗ ನಾನು ಇದಕ್ಕೆ ಲಿಡ್ಡನ್ನು ಕ್ಲೋಸ್ ಮಾಡ್ತೀನಿ. ಮಾತ್ರ ವೆಯ್ಟನ್ನು ಇದಕ್ಕೆ ಹಾಕೋಂಗಿಲ್ಲ, ಹಾಗೆ ಬಿಡಬೇಕು. ಉರಿ ಕೂಡ ಸಿಮ್ಮಲ್ಲಿಟ್ಟಿದ್ನಲ್ಲ, ಇವಾಗ ಜೋರು ಮಾಡಿದ್ದೀನಿ. ಈಗ ಒಂದು 10 ನಿಮಿಷ ಅಷ್ಟು ಬೇಯಬೇಕು. ಇವಾಗ ನೋಡಿ, ಇಡ್ಲಿ ಬೆಂದು ರೆಡಿಯಾಗಿದೆ. ಈಗ ನಾನು ತೆಕ್ಕೊಳ್ತೀನಿ. ಅದಕ್ಕೆ ಮೊದಲು ಒಂದ್ಸಲಿ ಚೆಕ್ ಮಾಡ್ಕೊಳ್ಳೋಣ ಬೆಂದಿದೆಯಾ ಅಂತ. ಒಂದು ಚಾಕನ್ನ ಇದಕ್ಕೆ ಹಾಕಿದ್ರೆ ನೋಡಿ, ಇಡ್ಲಿ ಅಂಟ್ಕೊಂಡಿಲ್ಲ, ಇಡ್ಲಿ ರೆಡಿಯಾಗಿದೆ. ಇವಾಗ ನಾನು ತೆಗೆದೆಲ್ಲ ಒಂದು ಪ್ಲೇಟ್ಗೆ ಹಾಕ್ತೀನಿ. ಇವಾಗ ನಾವು ಇಡ್ಲಿನ ತೆಕ್ಕೊಳ್ಳೋಣ. ನೋಡಿ, ಸ್ವಲ್ಪನೂ ಅಂಟ್ಕೊಂಡಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಹಾಗೆ ಎಲ್ಲನೂ ತೆಗೆದು ನಾನು ಇದರೊಳಗಡೆ ಜೋಡಿಸ್ತೀನಿ. ಅದಕ್ಕೆ ಸಾಂಬಾರು ಮಾಡಿದ್ದೀನಿ ನಾನು. ಬೀನಿಸು ಬೇಳೆ ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ ಇಡ್ಲಿಗೆ ನೆಂಚ್ಕೊಳ್ಳೋದಕ್ಕೆ. ನೋಡಿ, ರೆಡಿ ಆಯಿತು ರವೆ ಇಡ್ಲಿ ಮತ್ತು ಸಾಂಬಾರಂತೂ ತೋರಿಸಿಲ್ಲ ನಾನು, ಸಾಂಬಾರು ರೆಡಿ ಇತ್ತು, ಅದಕ್ಕೆ ಮಾತ್ರ ಇಡ್ಲಿ ಮಾಡ್ಕೊಂಡಿದ್ದೀನಿ.